ಮಾತು ಮಾತಿನೊಳಗಣ ಮಾತು, ಜಾಣನ ಮಾತು ಮುತ್ತಿನಂತೆ ಹೊದುಕಣೋ ಅಂತ. ಒಳ್ಳೆ ಮಾತಾಡಿದ್ರೆ ಬಾಪ್ಪ ಕೂತ್ಕೋ ನಾಲ್ಕು ಮಾತಾಡು ಅಂತಾರೆ. ಕೆಟ್ಟ ಕೆಟ್ಟ ಮಾತಾಡಿದ್ರೆ ಅವನ ಬಾಯಿ ಸರಿ ಇಲ್ಲ, ಸುಮ್ಮನಿರಪ್ಪ ಹಂಗೆ ಹೋಗಲಿ ಅಂತಾರೆ. ಮಾತ್ಕಷ್ಟು ಬೆಲೆ, ಮಾತ್ಕಷ್ಟು ಗೌರವ. ಮಾತೇ ಮುತ್ತು, ಮಾತೇ ಮೃತ್ಯು. ನೋಡಿ, ನಮ್ಮೂರಲ್ಲೊಬ್ಬಿದ್ದ ಪುಣ್ಯಾತ್ಮ ನೋಡಕ್ ನನ್ನಂಗೆ ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕೊಂಡು ವಿಭೂತಿ ಬಳ್ಕೊಂಡು ಶಲ್ಲಿ ಹಾಕೊಂಡು ಹೆಗಲ ಮೇಲೆ ಒಯ್ತಾ ಇದ್ರೆ ಶ್ರೀರಾಮಚಂದ್ರ ನೋಡ್ದಂಗೆ ಆಗುದು. ನಮಸ್ಕಾರ ಸಾಹುಕಾರ್ರೇ ಅಂದರೆ ಬರ್ರೋ ಬಡ್ಡಿ ಐಕ್ಲ ಅನ್ನುವ. ನೋಡಿ, ನಾವು ಸಾಹುಕಾರ್ರೇ ಅಂತ ಪ್ರೀತಿಯಿಂದ ಅನ್ನೋದು, ಅವನ ಕೈಲಿ ಬಡ್ಡಿ ಐಕ್ಲ ಅನ್ಸ್ಕೋದು. ಬಾಯಿ ತೆಗೆದ್ರೆ ತಿಪ್ಪೆಗುಂಡಿ, ಒಂದು ಒಳ್ಳೆ ಮಾತಾಡ್ತಿಲ್ಲ, ಕೆಟ್ಟ ಕೆಟ್ಟ ಮಾತನ್ನೇ ಆಡ್ತಿದ್ದ ಪುಣ್ಯಾತ್ಮ. ಊರ ಹೆಬ್ಬಾಕ್ಲಲ್ಲಿ ಕೂತ್ಕೋದು, ಹೋಗಿ ಬರ್ರೆಲ್ರೂ ಮಾತಾಡಿಸ್ತಿದ್ದ, ಎಲ್ಗೋಯ್ತಾ ಇದ್ದೀರಿ ಅಂತ ಹೋಗುವಾಗಲೇ ಶುರು ಮಾಡಿಬಿಡುವ. ಯಾರೋ ಇಬ್ರು ಹುಡುಗರು ಸ್ಕೂಟ್ರ್ ತಗೊಂಡು ಮಂಡ್ಯಕ್ಕೆ ಹೊರಟ್ರು, ಹೋಯ್ತಾವ್ರೆ, ಹೆಬ್ಬಾಕ್ಲಲ್ಲಿ ಕೂತವನು ಇವನೇ ಪುಣ್ಯಾತ್ಮ. ಮಗ ಎಲ್ಲಿಗೆ ಅಂದ. ಹೋಗುವಾಗೆ ಎಲ್ಲಿಗೆ ಅಂತಾನಲ್ಲ ಇವನು. ಸಾಹುಕಾರ್ರೆ ಒಂಚೂರು ಮಂಡ್ಯಕ್ಕೆ ಹೋಗಿದ್ದು ಬತ್ತೀವಿ. ಮಂಡ್ಯಕ್ಕೆ? ಅಯ್ಯೋ ಅಯ್ಯೋ ಅಯ್ಯೋ, ಹುಷಾರು ಮಗ ಹುಷಾರು. ನಿನ್ನೆ ದಿನ ಆ ಸಂಜೆ ಸರ್ಕಲಲ್ಲಿ ಎಂತೆ ಆಕ್ಸಿಡೆಂಟು ಅಂದಿರಿ. ನಿಮ್ಮಂಗೆ ಕಣೋ, ನಿಮ್ಮಂಗೆ ನಿಮ್ಮ ನೋಡಿದ ಮೇಲೆ ನೋಡೋಂಗಿಲ್ಲ ಕಣೋ. ಇಬ್ರು ಹುಡುಗರು ಬೆಂಗಳೂರು ಕಡೆಯಿಂದ ಬತ್ತಿದ್ರು, ಆ ಮೈಸೂರು ಕಡೆಯಿಂದ ಬಂದು ಟೆಂಪೋ ಗುದ್ಬಿಟ್ಟು ಕೈಯೇ ಒಂತಾವು ಕಾಲೇ ಒಂತಾವು, ರೌರವ ನರಕ ಕಣಪ್ಪ, ಅಂಥ ಸಾವು ಯಾರಿಗೂ ಬರಬಾರ್ದು. ಮಗ ಮಂಡ್ಯಕ್ಕೆ ಹುಷಾರಾಗಿ ಹೋಗಿ ಬನ್ನಿ. ನೋಡು, ಅವ್ರು ಹೋಗ್ಬೇಕೋ ಬ್ಯಾಡವೋ, ನಿಮ್ಮಂಗೆ ಕಣಪ್ಪ, ನಿಮ್ಮ ನೋಡಿದ್ಮೇಲೆ ನೋಡೋಂಗಿಲ್ಲ, ಹಿಂಗಾಗೋಯ್ತು ಅಂದರೆ ಪಾಪ ಅವ್ರು ಹೋಗುದೋ ಬ್ಯಾಡವೋ ಮಂಡ್ಯಕ್ಕೆ. ಬರೀ ಇಂಥ ಕೆಟ್ಟ ಕೆಟ್ಟ ಮಾತೆ, ಬಾಯಿ ತೆಗೆದು ತಿಪ್ಪೆಗುಂಡಿ, ಒಂದು ಒಳ್ಳೆ ಮಾತಾಡ್ತಿಲ್ಲ ಪುಣ್ಯಾತ್ಮ. ಈಗ ಮೂರು ದಿನದಲ್ಲಿ ಮದುವೆಗೆ ಬಂದವನೇ ಮಂಡ್ಯಕ್ಕೆ, ಮದುವೆಗೆ ಬಂದವನೇ, ಮದುವೆಗೆ ಬಂದವ್ರು ಏನು ಮಾಡ್ಬೇಕಪ್ಪ ಚಿಕ್ಕಪ್ಪ ಜನ? ಗಂಡು ಹೆಣ್ಗೆ ಆಶೀರ್ವಾದ ಮಾಡಿ ಊಟ ಮಾಡ್ಕೊಂಡು ಹೋಗ್ಬೇಕಲ್ವ. ಹೆಣ್ಣರಪ್ಪ ಅಂದವನೇ, ಇದ್ಯಾಕೋ ಕಾಣೆ ಗಂಡನ ಕಡೆ ಟೆಂಪೋ ಬರಲೇ ಇಲ್ವಲ್ಲ ಅಂದವನೇ. ಇವನು ಸುಮ್ಮನಿರ್ನಾರ್ದನೆ ಬಿದಿದೋಯ್ತೋ ಕಾಣೆ ಅನ್ನಂತೆ. ಹಂಗಂದೇಟ್ಗೆ ಟೆಂಪೋ ಬಿದೋಗದೆ ಅಂತ ಫೋನ್ ಬಂದದೆ. ಬಾಯೋ ಬಟ್ಲು ಗುಂಡಿಯೋ ನಿಂದು ಅಂತ ಹಿಡ್ಕ ಕೆಚ್ಚವ್ರೆ ಛತ್ರದಲ್ಲಿದ್ದವರೆಲ್ಲ. ಕರಿಬೇಡಿ ಕರೋ, ಯಾತಕ್ಕೂ ಕರಿಬೇಡಿ ಇವನ್ನ, ಯಾವ ಮದುವೆಗೂ ಕರಿಬೇಡಿ, ಹುಡ್ತಬ್ಬೂ ಕರಿಬೇಡಿ, ನಾಮಕರಣಕ್ಕೂ ಕರಿಬೇಡಿ, ಯಾವ್ದಕ್ಕೂ ಕರಿ ಕೂಡ್ದು ಅಂತ ತೀರ್ಮಾನ ಮಾಡಿಬಿಟ್ರು ಊರಲ್ಲಿ, ಯಾವ ಕಾರ್ಯಕ್ರಮಕ್ಕೂ ಕರಿಬಾರದು ಅಂತ. ಯಾಕಂದ್ರೆ ಒಳ್ಳೆ ಮಾತಾಡೋದಿಲ್ವಲ್ಲ. ಒಂದು ನಾಲ್ಕು ವರ್ಷ ಆಯಿತು, ಯಾರೋ ಒಬ್ಬ ಪುಣ್ಯಾತ್ಮ ಬೆಂಗಳೂರಿಗೆ ಹೋಗಿ ಸಂಪಾದನೆ ಮಾಡ್ಕೊಬಂದು ಊರಲ್ಲಿ ಒಂದು ಒಳ್ಳೆ ಮನೆ ಕಟ್ಟಿದ. ಒಳ್ಳೆ ಮನೆ ಕಟ್ಟವನೇ, ಎಲ್ರಿಗೂ ಊರವ್ರಿಗೆಲ್ಲ ಹುಟ್ಟದ ಆ ಪಾಪ ಮನೆ ಕಟ್ಟಿದ್ನಲ್ಲ, ಗೃಹ ಪ್ರವೇಶ ಕೇಳ್ಕೊಂಬರ್ತಿದ್ದ. ಗೃಹ ಪ್ರವೇಶಕ್ಕೆ ಎಲ್ರೂ ಬನ್ನಿ ನಾಳೆ ಗೃಹ ಪ್ರವೇಶ ಅದೇ ಅಂತ ಕರೀತಾವನೆ. ರಸ್ತೆನಲ್ಲಿ ಸಾಹುಕಾರರೇ ಸಿಕ್ಬಿಟ್ರು.
ಊರವರೆಲ್ಲ ಕರಿಬೇಡ, ಸರಿ ಇಲ್ಲ ಇವನು ಬಾಯಿ ಅಂತದೆ. ಈ ಪುಣ್ಯಾತ್ಮ ನೋಡಿದ್ರೆ ಎದುರಿಗೆ ಸಿಕ್ಕವನೇ, ಕರೀದೋ ಬ್ಯಾಡವೋ ಕರೀದೋ ಬ್ಯಾಡವೋ, ಹೋಲಿ ಬಿಡು ಇವ್ರ ಮನೆ ತಕ್ಕಂತೂ ಹೋಗಿ ಕರೀತಾ ಇಲ್ಲ, ಆದ ಬೀದಿಲಿ ಕರಿತೀನಿ ನೋಡು, ಊರವರೆಲ್ಲ ಕರೆದ್ಬಿಟ್ಟು ಇವ್ರು ಕರೀದೆ ಹೋದ್ರೆ ನೋಡ್ದ ನಾನು ಕರೀಲಿಲ್ಲ ಅಂತಾರೆ ನಾಳೆ ದಿನ. ಏನೋ ಒಂದು ಮಾತು ಕರೀವ, ಬಂದರು ಬರಲಿ ಬರ್ದೇ ಇರಲಿ ಅಂದ್ಬಿಟ್ಟು ಸಾಹುಕಾರ ನಮಸ್ಕಾರ ಅಂದ. ನಮಸ್ಕಾರ ಕಂಬಪ್ಪ ಅಂದರು. ನಾಳೆ ಗೃಹ ಪ್ರವೇಶ ಬನ್ನಿ ಊಟ ಮಾಡ್ಕೊಂಡು ಹೋಗುರಿ ಅಂದ. ಮಗ ನಾಳೆ ನಿಮ್ಮ ಮನೆ ಗೃಹ ಪ್ರವೇಶವಾ? ಹೇ ಏನು ಕೆಲ್ಸ ಇಲ್ಲ ಕಣೋ, ನಾಳೆ ಪುರ್ಸತ್ತಾಗಿವ್ನಿ, ಬೆಳ್ಳ ಬೆಳಿಗ್ಗೆನೆ ಬಂದ್ಬಿಡ್ತೀನಿ ನಡಿ ಅಂದರು. ಬರುವುದೇ ಬೇಡ ಅಂದರೆ ಬೆಳ ಬೆಳಿಗ್ಗೆನೆ ಬರ್ತೀನಿ ಅಂತಲ್ಲ ಈ ಪುಣ್ಯಾತ್ಮ. ಇರಲಿ ಬಿಡು, ಹಣೆ ಬರಿದ್ದಂಗೆ ಆಯ್ತದೆ ಅಂದ್ಬಿಟ್ಟು ಹೊರಟ. ಅವ್ರು ಹೇಳ್ದಂಗೆ ಬೆಳಿಗ್ಗೆ ಆರು ಗಂಟೆಗೆ ಮನೆ ತಗೊಂಡಾಗೋನ, ಏ ಚಂದ್ರ ಅನ್ನದ ಪಾತ್ರೆ ತಗೋಬಾ ಇಲ್ಲಿ, ಏ ಅದು ಮಾಡ್ರೋ, ಬಕೆಟಲ್ಲಿ ನೀರು ತಗೊಬರ್ರೋ, ಅದು ಮಾಡ್ರೋ ಇದು ಮಾಡ್ರೋ ಅಂತ ಏನು ಪಾಪ ಓಡಾಡ್ಕೊಂಡು ಇವರೇ ಅಡುಗೆ ಮನೆ ತಾವೆಲ್ಲ ನಂಟ್ರೆಲ್ಲ ಬಂದರು, ಊಟ ಬಡಿಸು ಎಲ್ಲ ಊಟ ಬಡಿಸ್ರು, ಅದು ತಗೊಂಬರ್ರೋ ಇದು ತಗೊಬಂದ್ರು, ಎಲ್ಲ ಓಡಾಟ ಎಲ್ಲ ಮುಗೀತು. ಮನೆ ಒಳಗಡೆ ಹೋದರು, ಮನೆಯೆಲ್ಲ ನೋಡ್ತಾರೆ, ಮೇಲ್ಗಡೆ ಹತ್ತು ಹೋದರು, ಮೇಲ್ಗಡೆ ಎಲ್ಲ ನೋಡ್ಕೊ ಬಂದರು. ಮಗ ನಮ್ಮೂರಿಗೆ ನಂಬರ್ ಒನ್ ಮನೆ ಕಲ ನಿಂದು, ಸಖತ್ತಾಗಿ ಕಟ್ಸಿದಿ, ಏನೋ ಸುಮಾರಾಗಿ ಕಟ್ಸಿವ್ನಿ ಸಾಹುಕಾರ್ರೆ ಅಂದೆ ಅವನು. ಏ ಸುಮ್ಗಿ ಮಾರಾಗಲ್ಲ, ಇಂಥ ಮನೆ ನಮ್ಮೂರೊಳಗೆ ಅವ್ನು ಯಾರು ಕಟ್ಟಿದಾನೋ. ಇವನ್ಗೆ ಆಶ್ಚರ್ಯ, ಊರವರೆಲ್ಲ ಅವ್ನ ಬಾಯಿ ಸರಿ ಇಲ್ಲ ಅಂತದೆ, ಈ ಪುಣ್ಯಾತ್ಮ ನಮ್ಮೂರಿಗೆ ನಂಬರ್ ಒನ್ ಮನೆ ಅಂತಾರಲ್ಲಪ್ಪೋ ಅಂತ, ಏನೋ ಸುಮಾರಾಗಿ ಕಟ್ಸ್ಕೊಂಡಿವಿ ಬನ್ನಿ ಸಾಹುಕಾರ್ರೆ ಅಂದ. ಏ ನಮ್ಮೂರೊಳಗೆ ಇಂಥ ಮನೆ ಅವನು ಯಾರು ಕಟ್ಟಿದ್ದಾನೆ ಹೇಳು, ಮಾತ್ರ ಮನೆಯೆಲ್ಲ ನೋಡ್ಕೊ ಬಂದೆ, ಸೂಪರಾಗಿ ಕಟ್ಸಿದಿ, ಎಲ್ಲ ಸರಿ, ಆ ಹೆಬ್ಬಾಕ್ಲಾಗ ಕಿರ್ದ ಮಾಡಿಸ್ಬಿಟ್ಟಿದೀಯಲ್ಲ ಅಂದ. ಇವನಂದ ಯಾಕೋ ಏನೋ ಅಂದ್ಬಿಟ್ಟು, ಯಾಕೆ ಸಾಹುಕಾರ್ರೆ ಏನಾಯ್ತು ಅಂದ. ಏನಿಲ್ಲ ಮಗ, ಓಡಾಡೋಕೆ ಏನು ತೊಂದ್ರೆ ಇಲ್ಲ, ಒಳಗೆ ಯಾರ ಸತ್ತೋಗ್ಬಿಟ್ರೆ ಈಚೆಗೆ ಎಣಾಡ್ಕ ಹಿಂಸ್ಕೆ ಅಲ್ಲ, ಹಿಂಸೆ ಆಯ್ತದೆ, ಈಚೆಗೆ ಎಣಾಡ್ಕ ಬರೋಕೆ ಹಿಂಸೆ ಆಗಲ್ತಿ ಅಂದ. ಇವನು ಮೂವತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿ ಇವತ್ತು ಗೃಹ ಪ್ರವೇಶ ಮಾಡ್ಕೊಂಡು ಒಳಗೆ ಬಂದಿವನಿ. ಎಣ ಸುದ್ದಿ ಮಾತಾಡ್ತಾನಲ್ಲೋ, ಅದ್ಕಲ್ವೇ ಅನ್ನೋದು ಇವನು ಕರಿಬೇಡಿ ಅಂತ. ಅಪ್ಪ ಸತ್ತೋಗಿರೋ ಸುದ್ದಿ ಮಾತಾಡ್ತೀಯಲ್ಲೋ, ನಡಿಯಪ್ಪ ಆಚೆಗೆ ಮೊದ್ಲಿಂದ, ಅದ್ಕಲ್ವ ಊರವರು ಇನ್ನ ಕರಿಬೇಡ ಕರಿಬೇಡ ಅನ್ನೋದು. ಬಹಳ ಬೇಜಾರಾಗೋಯ್ತು ಇವನಿಗೆ. ಎಂಥ ಮಾತಂದ ಗೃಹ ಪ್ರವೇಶದ ದಿನ. ಈಚೆ ಬಂದು ಕೂತಿದ್ದ ಅವ್ರ ಮಗ ಬತ್ತಿದ್ದ ಅತ್ತಿಂದ ಸಾಹುಕಾರರು ಮಗ, ಅಣ್ಣ ನಾವು ನಿಮಿಷ ಬಾಯಿಲಿ ಅಂದ. ಯಾಕೆ ನಿಮ್ಮ ಅಪ್ಪಂಗೆ ಹೋಗೋಸಿ ಬುದ್ಧಿ ಹೇಳಿಯ, ಯಾಕಣ್ಣ ಏನು ಮಾಡ್ದ? ಅಲ್ಲ ನಮ್ಮೂರಿಗೆ ಹಿರಿ ಮನ್ಸ ಅಂದ್ಬಿಟ್ಟು ನೆನೆ ದಿನ ಗೃಹ ಪ್ರವೇಶ ಕರೆದ್ರೆ ಬಂದು ಊಟ ಮಾಡ್ಕೊ ಹೋಗುವಾಗ ಮಗ ಮನೆಯೆಲ್ಲ ನಾ ಸಖತ್ತಾಗಿ ಕಟ್ಸಿದಿ, ನಮ್ಮೂರಿಗೆ ನಂಬರ್ ಒನ್ ಮನೆ ಅಂದರು. ಸಂತೋಷ ಸಾಹುಕಾರ್ರಿ ಅಂದೆ. ಎಲ್ಲ ಸರಿಯಾಗಿ ಕಟ್ಸ್ಬಿಟ್ಟು ಹೆಬ್ಬಾಕ್ಲ್ಯಾಕೆ ಕಿರ್ದ ಮಾಡಿಸಿದೀಯಲ್ಲ ಅಂದರು. ನಾ ಯಾತ್ಕೋ ಏನೋ ಅಂದ್ಬಿಟ್ಟು, ಯಾಕೆ ಅಂದರೆ ಒಳಗ್ಯಾರ ಸತ್ತೋರೆ ಈಚೆಗೆ ಎಣಳ್ಕಕ್ಕೆ ಹಿಂಸೆ ಅಲ್ವೇ ಅಂತಾರೆ. ಹಿಂಗೆ ಅನ್ಬೋದ? ನಿಮ್ಮ ಮನ್ಸ್ಕದ ಎಷ್ಟು ನೋವಾಯಿತು ಅಣ್ಣ. ಯಾಕಣ್ಣ ಕರಿಕೋದೆ ನಮ್ಮ ಅಪ್ಪನ ನೀನು? ಸಂಜೆಗೆ ಬಂದು ನಾವು ಊಟ ಮಾಡ್ಕೊ ಹೋಯ್ತಿರ್ಲಿಲ್ವಾ? ಹಾಂ ಅಲ್ಲ ಕಣ, ಈಚೆಗೆ ಎಣ್ಣಡ್ಕ ಹಿಂಸೆ ಆದರೆ ಒಳಗೆ ಗುಂಡಿಕಿ ತೂತಾಕೋ, ಇವನ್ಗೆ ಯಾಕೆ ನಿಮ್ಮಟ್ಟಿ ಎಣ ಸುದ್ದಿ ಅಂದ ಅವನು. ಅಪ್ಪ ನಿಮ್ಮ ಅಪ್ಪನೇ ವಾಸೆ, ಈಚ್ಕಾರ ಹಿಡ್ಕೋ ಅಂದ, ನೀವು ಒಳಗೆ ಊತಾಕೋ ಅಂತೀಯಲ್ಲೋ. ಹಾಂ ಹೋಗಪ್ಪ ನಡಿಯಪ್ಪ, ಫಸ್ಟ್ ನಡಿ ಮನೆಯಿಂದ ಆಚೆಗೆ ನಡಿ ನೀನು.
ಅವನ ಮೊಮ್ಮಗ ಬತ್ತಿದ ಸ್ಕೂಟ್ರಲ್ಲಿ ಬರ್ರೋ ಅಂತ, ಮಗ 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 ಒಂದು ನಿಮಿಷ ಅಂದ. ಯಾಕಣ ನಿಮ್ಮ ತಾತಂಗು ನಿಮ್ಮ ಅಪ್ಪಂಗು ಹೋಗೋಸಿ ಬುದ್ಧಿ ಹೇಳಿಯ ಅಂದ. ಯಾಕಣ ಏನು ಮಾಡಿದ್ರು? ಏನಿಲ್ಲ ಕಣ, ನಿಮ್ಮ ತಾತ ಊರ್ಗಿರಿ ಮಚ್ಚ ಅಂತ ಗೃಹ ಪ್ರವೇಶಕ್ಕೆ ಕರೆದ್ರೆ ಬಂದು ಊಟ ಮಾಡ್ಕೊ ಹೋಗುವಾಗ ಎಂಥ ಮಾತಂದ ಗೊತ್ತಾ? ಎಂಥ ಮಾತನ್ನಪ್ಪ? ಅಲ್ಲ, ಮನೆಯೆಲ್ಲ ಚೆನ್ನಾಗಿ ಕಟ್ಸ್ಬಿಟ್ಟು ಮಗ ಹೆಬ್ಬಾಕ್ಲ ಕಿರ್ದ ಮಾಡಿಸಿದೆಯಲ್ಲ ಅಂದ್ಬಿಟ್ಟ. ನಾ ಯಾತ್ಕೋ ಏನೋ ಅಂದ್ಬಿಟ್ಟು, ಯಾಕೆ ಅಂದರೆ ಒಳಗ್ಯಾರ ಸತ್ತವ್ರೆ ಈಚೆಗೆ ನಡ್ಕಕ್ಕೆ ಹಿಂಸೆ ಅಲ್ವೇ ಅಂತಾನೆ. ಇಂಥ ಮಾತು ಅನ್ಬೋದ ನಿಮ್ಮ ತಾತ? ಅದ ನಿಮ್ಮಪ್ಪ ಸರೀಕ ಸಮಯಿಸ್ನೋನು ಅಂತ ಕರೆದ್ಬಿಟ್ಟು ನಿಮ್ಮ ಅಪ್ಪಂಗೆ ಒಪ್ಸಿದ್ರೆ ಈಚೆಗೆ ಎಣಡ್ಕಕ್ಕೆ ಹಿಂಸೆ ಆದರೆ ಒಳಗೆ ಗುಂಡಿ ಕಿತ್ತು ತಾಕು ಅಂತಾರಲ್ಲ, ಇಂಥ ಮಾತು ಅನ್ಬೋದ? ಅಣ್ಣ ಯಾಕಣ ಕರೆಗೆ ಹೋಗಿದೆ ಇವ್ರ? ಊರೊಳಗೆ ತಲೆ ಎತ್ಕ ಓಡಾಡೋಕೆ ಆಗೋದಿಲ್ಲ ಕಣ ಇವರಿಬ್ಬರಿಂದ. ನಾ ಹತ್ಕಲ್ವೇ, ನಾನು ಬೆಳಿಗ್ಗೆ ಎದ್ರೆ ಮಂಡ್ಯ ಕೊಂಡೋಯ್ತೀನಿ ಕೆಲಸಕ್ಕೆ, ಸಂಜೆಗೆ ನಾನು ಊರೊಳಗೆ ಬರೋದು. ಅಲ್ಲ ಕಣ, ನಿನ್ನ ಮನ್ಸ್ಗೆ ಅದೆಷ್ಟು ನೋವಾಯ್ತು ಅಣ್ಣ. ಅಲ್ಲ, ಈಚೆಗೆ ಎಣಡ್ಕಕ್ಕೆ ಹಿಂಸೆ ಆದರೆ ಒಳಗೆ ಗುಂಡಿ ಕಿತ್ತು ತೂತಾಕಕ್ಕಾಗದೆ ಹೋದರೆ ಕಡ್ದು ಕಡ್ದು ಕಿಟಕಿಂದ ಆಚೆಗೆ ಎಸ್ಬಿಡು, ಇವ್ರಿಗೆ ಯಾಕೆ ನಿಮ್ಮ ಮನೆ ಸುದ್ದಿ ಅಂದ. ಅಪ್ಪ ಯಾರೋ ಒಬ್ಬ ಸರಿ ಇಲ್ಲ ಅಂತಿದ್ದೆ, ವಂಶವೇ ಹೆಂಗೆ ನಿಮ್ಮದು?